ನಮಸ್ಕಾರ ಸ್ನೇಹಿತರೆ, ನಾವು ಮುಂದೆ ಬರುವಂಥ P D O, K S, group B, group C ಪೋಸ್ಟ್ಗಳ ಯಾವಾಗ ಎಕ್ಸ್ ಎಕ್ಸಾಮ್ ನಡೆಯುತ್ತೆ ಅನ್ನೋದನ್ನು ಒಂದು ಸ್ವಲ್ಪ ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಈ ವಿಡಿಯೋದಲ್ಲಿ ಸಿಗುತ್ತೆ ಅಂದ್ಕೊಂಡಿದ್ದೀನಿ, I hope so. So ನೋಡೋಣ ಯಾವ ಎಕ್ಸಾಮ್ ಯಾವ ಥರ ಆಗುತ್ತೆ ಅನ್ನೋದನ್ನು. ಸೊ ಫಸ್ಟ್ ಈಗ ಪಿ ಡಿ ಒ ಕಲ್ಯಾಣ ಕರ್ನಾಟಕದ ಏನಾಯ್ತಲ್ಲ ಹದಿನಾರು ಹನ್ನೊಂದು ಹದಿನೇಳು ಹನ್ ಹದಿನೇಳು ಹನ್ನೊಂದಕ್ಕೆ, ಸೊ ಈ ಎಕ್ಸಾಮ್ ರೀ ಎಕ್ಸಾಮ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇದು ಯಾವುದೇ ಥರ ಕಾಣಿಸ್ತಿಲ್ಲ ರೀ ಎಕ್ಸಾಮ್ ಆಗೋದು. ಸೊ ಕೆ ಪಿ ಎಸ್ ಸಿಯಿಂದ ಕೂಡ ಯಾವುದೇ ಥರ ಇದು ರೀ ಎಕ್ಸಾಮ್ ಮಾಡೋ ಬಗ್ಗೆ ಏನೂ ಅವರು ಹೇಳ್ತಾ ಇಲ್ಲ. ಸೊ ಇದು ಆಗೋದು ಯಾವುದೇ ಚಾನ್ಸಸ್ ಇಲ್ಲ. ಸೊ ಕೆ ಪಿ ಎಸ್ ಸಿಯಿಂದ ಇದ್ರ ಬಗ್ಗೆ ಮೂಲಗಳ ಪ್ರಕಾರ ಇದು ಎಕ್ಸಾಮ್ ಆಗೋದಿಲ್ಲ, ರೀ ಎಕ್ಸಾಮು. ಸೊ ನೆಕ್ಸ್ಟ್ ಬಂದು ಪಿ ಡಿ ಒ ಏನು ನಾನ್ ಕಲ್ಯಾಣ ಕರ್ನಾಟಕ ಇದೆ. ಸೊ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಾಗೂ ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏನಿದೆಯಲ್ಲ, ಸೊ ಈ ಎಕ್ಸಾಮ್ ಆಲ್ಮೋಸ್ಟ್ ಆಲ್ ಹಾಗೆ ಆಗುತ್ತೆ. ಸೊ ಈ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ. ಆಮೇಲೆ ಮುಖ್ಯವಾಗಿ ಬರೋದು ನಮಗೆ ನೆಕ್ಸ್ಟ್ ಬಂದು ಡಿಸೆಂಬರ್ ಇಪ್ಪತ್ತೇಳಕ್ಕೆ ಕೆ ಎಸ್ ಎಕ್ಸಾಮ್ ಇದೆ. ಸೊ ಕೆ ಎಸ್ ಎಕ್ಸಾಮ್ ಏನಾಗಿದೆ ಅಂದರೆ, ಅದು ಕೋರ್ಟಲ್ಲಿ ಇವಾಗ ಕೇಸ್ ನಡೀತಾ ಇದೆ ಅದ್ರ ಬಗ್ಗೆ, ಧಾರವಾಡ ಹೈಕೋರ್ಟಲ್ಲಿ ಹಾಗೂ ಬೆಂಗಳೂರು ಹೈಕೋರ್ಟಲ್ಲಿ. ಸೊ ಅದ್ರ ಬಗ್ಗೆ ಒಂದು ಕೇಸ್ ಇವಾಗ ಹಾಕಿದ್ದಾರೆ. ಸೊ ಅದು ಏನಾಗ್ತಿದೆ ಅಂದರೆ, ಇವಾಗ ಕೆ ಪಿ ಎಸ್ ಅವರಿಗೂ ಕೂಡ ಈ ಎಕ್ಸಾಮ್ ನಡೆಸೋದ್ರ ಬಗ್ಗೆ ಒಂದು ಸ್ವಲ್ಪ ಹೆಚ್ಚಿನ ಕುತೂಹಲನೂ ಇದೆ, ಆಮೇಲೆ ಕಡಿಮೆನೂ ಇದೆ ಅನ್ಕೋಬೋದು. ಯಾಕಂದರೆ ಈ ಎಕ್ಸಾಮ್ ಆದರೆ ಏನು ಜೆನ್ಯೂನ್ ಎಕ್ಸ್ಪೀರಿಯನ್ಸ್ ಇದೆ ಅಲ್ಲ, ಅವರಿಗೆಲ್ಲ ನ್ಯಾಯ ಸಿಗುತ್ತೆ. ಆಮೇಲೆ ತುಂಬ ವರ್ಷದಿಂದ ಓದ್ತಾ ಇರೋರಿಗೆ ಸೊ ಬೇಗನೂ ಎಕ್ಸಾಮ್ ಆಗುತ್ತೆ. ಸೊ ಸಪೋಸ್ ಈ ಎಕ್ಸಾಮ್ ಏನಾದರೂ ಡಿಸೆಂಬರ್ ಇಪ್ಪತ್ತೇಳಕ್ಕೆ ನಡೀಲಿಲ್ಲ ಅಂದರೆ, ಸೊ ನಮಗೆ ಮುಂದಿನ ವರ್ಷ ಜೂನಲ್ಲೇ ನಮಗೆ ಈ ಎಕ್ಸಾಮ್ ನಡೆಸೋ ಚಾನ್ಸಸ್ ಇದೆ. ಯಾಕಂದ್ರೆ ಯಾಕೆ ಹೇಳ್ತಿದ್ದೀನಿ ಅಂದರೆ ಫ್ರೆಂಡ್ಸ್, ಸೊ ಈ ಎಕ್ಸಾಮ್ ಏನಾದರೂ ಕ್ಯಾನ್ಸಲ್ ಮಾಡಿದ್ರೆ ಅವ್ರು ಏನು ಮಾಡ್ತಾರೆ ಅಂದರೆ ಹೊಸ ಪೋಸ್ಟ್ಸ್ನ ಇನ್ಕ್ರೀಸ್ ಮಾಡಿ ಅಂದರೆ ಆ್ಯಡ್ ಮಾಡ್ತಾರೆ, ಅದರಲ್ಲಿ ಮಾಡಿ ಹೊಸ ನೋಟಿಫಿಕೇಷನ್ನ ಬಿಡ್ತಾರೆ. ಅವಾಗ ಏನಾಗುತ್ತೆ, ಒಳ ಮೀಸಲಾತಿ ಜಾರಿ ಮಾಡಿದ್ದನ್ನೇ ಅವ್ರು ಏನು ಮಾಡ್ತಾರೆ ಅದರಲ್ಲಿ ಅಪ್ಲೈ ಮಾಡಿ, ಸೊ ಅವಾಗ ಏನು ಮಾಡ್ತಾರೆ ಅವರು ರೀ ನೋಟಿಫಿಕೇಷನ್ ಜಾರಿ ಮಾಡ್ತಾರೆ. ಅದೆಲ್ಲ ಎಕ್ಸಾಮ್ಗೆ ಹಾಕೋಕೆ ನಿಮ್ಗೆ ಏನಿಲ್ಲ ಅಂದರು ಸೊ ಜೂನ್ ತನಕ ಹೋಗೋ ಎಲ್ಲ ಥರ ಲಕ್ಷಣ ಕಾಣಿಸ್ತಿದೆ. ಸೊ ಎಲ್ಲರೂ ಹೋಪ್ ಒಂದೇನೆಂದರೆ ನಮಗೆ ಈ ಜೂನ್ ಇಪ್ ಇದು ಡಿಸೆಂಬರ್ ಇಪ್ಪತ್ತೇಳು ಏನಿದೆಲ್ಲ, ಸೊ ಅದರಲ್ಲಿ ಎಕ್ಸಾಮ್ ಆದರೆ ಸೊ ಎಲ್ಲ ಎಷ್ಟು ಜನ ಹುಡುಗರು ಪ್ರಿಪೇರ್ ಆಗಿದ್ದಾರಲ್ಲ ಅವರಿಗೆಲ್ಲ ಒಂಥರ ನ್ಯಾಯ ಸಿಕ್ಕಂಗಾಗುತ್ತೆ. ಸೊ ಮುಂದೆ ಹೋದರೆ ಇನ್ನೂ ಆರು ತಿಂಗಳ ನಮ್ದೇನದಲ್ಲ ಟೈಮ್ ವೇಸ್ಟ್, ದುಡ್ಡು ಹಾಳು, ಪ್ರತಿಯೊಂದು ಹಾಳಾಗುತ್ತೆ. So K P S C ಅವರು ಇದನ್ನು ಸೀರಿಯಸ್ ಆಗಿ ತೊಗೊಂಡು ಈ ಎಕ್ಸಾಮ್ನ ಆಲ್ಮೋಸ್ಟ್ ಅಲ್ಲಿ ಇದೇ ಡಿಸೆಂಬರ್ಲಿ ನಡೆಸ್ಬೇಕಂತೇಳಿ ನಾನು ಈ ವಿಡಿಯೋ ಮುಖಾಂತರ ಮನವಿ ಮಾಡ್ಕೊತೀನಿ. ಹಾಗೇ ಗ್ರೂಪ್ ಬಿ ಗ್ರೂಪ್ ಸಿ ಪರೀಕ್ಷೆಗಳ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ. ಸೊ ಗ್ರೂಪ್ ಬಿಯಲ್ಲಿ ನಮಗೇನಿದೆಲ್ಲ ಬ್ಯಾಕ್ವರ್ಡ್ ಕ್ಲಾಸಸ್ ಪೋಸ್ಟ್ಸ್ ಇದೆ, ಹಾಗೆ ಗ್ರೂಪ್ ಬಿದಲ್ಲಿ ಗ್ರೂಪ್ ಸಿಯಲ್ಲಿ ಕೂಡ ಕೆಲವೊಂದಿಷ್ಟು ಪೋಸ್ಟ್ ಇದೆಯಲ್ಲ. ಸೊ ಗ್ರೂಪ್ ಬಿ ನಮಗೆ ಎಕ್ಸಾಮ್ ನಡೆಯೋದು ಆಲ್ಮೋಸ್ಟ್ ಅಲ್ಲಿ ಯಾವಾಗಂದರೆ ಜನವರಿಯಲ್ಲಿ ನಡೆಯುತ್ತೆ ಅನಿಸ್ತಿದೆ. ಸೊ ಒಂದು ಮಾಹಿತಿ ಪ್ರಕಾರ ಜನವರಿಯಲ್ಲಿ ಮಾಡ್ತಿದ್ದಾರೆ ಅಂತೇಳಿ ಇದೆ. ಸೊ ಆಮೇಲೆ ಗ್ರೂಪ್ ಸಿ ಪೋಸ್ಟ್ ಏನಿದೆಯಲ್ಲ, ಸೊ ಇದು ಕೂಡ ನಮಗೆ ಇದ್ರದ್ದು ಫೆಬ್ರವರಿ ಅಥವಾ ಜನವರಿ, ಸೊ ಒಂದೇ ಮಂತಲ್ಲಿ ಕಂಡಕ್ಟ್ ಮಾಡ್ಬೋದು ಅಥವಾ ನೆಕ್ಸ್ಟ್ ಮಂತಲ್ಲಿ ಕಂಡಕ್ಟ್ ಮಾಡ್ಬೋದು. ಸೊ ಫೆಬ್ರವರಿ ಅಂತಲೇ ಇಟ್ಕೊಳ್ಳೋಣ. ಸೊ ಎರಡು ಪೋಸ್ಟ್ಗೆ ಈ ಈ ಮಂತಲ್ಲಿ ಎಕ್ಸಾಮ್ ನಡೆಯುತ್ತೆ. ಸೊ ಇದಕ್ಕೆ ಚೆನ್ನಾಗಿ ಪ್ರಿಪೇರ್ ಆಗಿ, ಏನಿದೆಲ್ಲ ಗ್ರೂಪ್ ಬಿ ಗ್ರೂಪ್ ಸಿ ಪೋಸ್ಟ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ. ಕಡಿಮೆ ಸೀಟ್ಸ್ ಇದ್ದಾವೆ, ಬಟ್ ಕಾಂಪಿಟೇಷನ್ ತುಂಬ ಇದೆ.
ಆದರೆ ಎಕ್ಸಾಮ್ ಅಂತೂ ಈ ಮಂತಲ್ಲಿ ಇದು ಆಗೇ ಆಗುತ್ತೆ. ಯಾಕಂದರೆ ಇದು ಸಿಕ್ಕಾಪಟ್ಟೆ ದಿನ ಆಯ್ತಿದೆ ಎಕ್ಸಾಮ್ ಮಾಡದೆ, ಸಿಕ್ಕಾಪಟ್ಟೆ ಸಲ ಪೋಸ್ಟ್ಪೋಂಡ್ ಆಗಿದೆ. ಹಾಗೆ ಲ್ಯಾಂಡ್ ಸರ್ವೇಯರ್ ಕೂಡ ಫೆಬ್ರವರಿಲಿ ಆಗೋ ಚಾನ್ಸಸ್ ಇದೆ ಈಗ. ಯಾಕಂದರೆ ಮತ್ತೊಂದು ಸಲ ಅದನ್ನು ಕರೆದಿದ್ದಾನೆ, ಯಾರು ರೀ ಅಪ್ಲಿಕೇಶನ್ ಹಾಕ್ಬೇಕಂತಿದ್ದಾರಲ್ಲ, ಸೊ ಅವರಿಗೆ ಮತ್ತೊಂದು ಸಲ ಕರೆದಿದ್ದಾನೆ, ಅವರು ಕೂಡ ಅಪ್ಲೈ ಮಾಡಿ ಮಾಡ್ಬೋದು. ಸೊ ಇಷ್ಟೆಲ್ಲ ಮಾಹಿತಿ ಕೊಡ್ತಾಯಿದ್ದೀನಿ. ಸೊ ಎಕ್ಸಾಮ್ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಇಷ್ಟ ಆಗಿತ್ತಂದರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೇ ನಿಮ್ಮ ಏನೇ ಡೌಟ್ಸ್ ಇದ್ದರೂ ನನ್ನ ವಿಡಿಯೋಲ್ಲಿ ಕಮೆಂಟ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ. ಸೊ ನಾನು ಇದಕ್ಕೆ ಉತ್ತರ ಕೊಡೋಕ್ಕೆ ಇಷ್ಟಪಡ್ತೀನಿ, ಏನೇ ಇದ್ದರೂ ರಿಪ್ಲೈ ಮಾಡ್ತೀನಿ. ಧನ್ಯವಾದ ಸ್ನೇಹಿತರೆ.